ಪ್ರತಿಯೊಂದು ಕತ್ತಲೆ ಮನೆಗೂ ಬೆಳಕಿನ ದಾರಿಗಾಗಿ ಒಂದು ಕಿಟಕಿ ಇರುತ್ತದೆ. ಅದೇ ರೀತಿ ನಮ್ಮ ಕಷ್ಟದ ಜೀವನದಲ್ಲೂ ಸುಖದ ದಾರಿಗಾಗಿ ಒಂದು ದಾರಿ ಇದ್ದೇ ಇರುತ್ತದೆ. Hi everyone, welcome to all in one art and creation channel. Friends, ಇವತ್ತಿನ ವಿಡಿಯೋದಲ್ಲಿ ನಾನು ನಿನ್ನ ಬ್ಯಾಕ್ ಪಾರ್ಟನ್ನು ಕಟ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಟ್ಟಿದ್ದೆ. ಸೊ ಇವತ್ತು ಫ್ರಂಟ್ ಪಾರ್ಟನ್ನು ಹೇಗೆ ಕಟ್ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇದು ತುಂಬಾ ಈಸಿ ಉಂಟು. ಮೊದಲಿಗೆ ನಾನು ನಾನು ನಿನ್ನೆ ಕಟ್ ಮಾಡಿ ಕಟ್ ಮಾಡಿದ್ದೆ ಅಲ್ವಾ, ಸೊ ಅದನ್ನೇ ಉಲ್ಟಾ ಈ ಥರ ಇಟ್ಕೊಂಡು ನೋಡಿ, ಓಪನ್ ಸೈಡ್ ನನ್ನ ಕಡೆ ಇಟ್ಕೊಂಡಿದ್ದೀನಿ. ಈ ಥರ ಫೋಲ್ಡ್ ಮಾಡಿಕೊಂಡು ನೀಟಾಗಿ ಇಟ್ಕೊಂಡು, ನಾವು ನಿನ್ನ ಬ್ಯಾಕ್ ಸೈಡನ್ನು ಕಟ್ ಮಾಡಿದ್ದೀವಲ್ವ, ಸೊ ಅದನ್ನೇ ಈ ರೀತಿ ಇಟ್ಕೊಂಡು ನೋಡಿ, ಈ ರೀತಿ ನೀಟಾಗಿ ಇಟ್ಕೊಂಡು ಇದನ್ನೇ ಮಾರ್ಕ್ ಮಾಡ್ಕೊಳ್ಬೇಕು. ನೋಡಿ ನಾನು ಎಲ್ಲೆಲ್ಲಿ ಮಾರ್ಕ್ ಮಾಡ್ಕೊಳ್ತೀನಿ ಅಂತ ನೋಡಿ, ನಾನು ಗೆರೆ ಎಳ್ಕೊಂಡಿದ್ದೀನಲ್ವ, ಇಲ್ಲಿಗೆ ನೀಟಾಗಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಈ ಸೈಡಲ್ಲಿ ಈ ಥರ ನೀಟಾಗಿ ಮಾರ್ಕ್ ಮಾಡ್ಕೊಳ್ಬೇಕು. ಹಾಗೆಯೇ ಇಲ್ಲಿ ಕಂಕುಳ ಇದೆಯಲ್ಲ, ಇಲ್ಲೂ ನೀಟಾಗಿ ಮಾರ್ಕ್ ಮಾಡ್ಕೊಳ್ಬೇಕು. ಹಾಗೆಯೇ ಇಲ್ಲಿ ಶೋಲ್ಡರ್ ಕೂಡ ಎಲ್ಲಿಗೆ ನಾವು ಬ್ಯಾಕ್ ಅಗಲವನ್ನು ಮಾರ್ಕ್ ಮಾಡ್ಕೊಂಡಿದ್ದೀವೋ ಅಲ್ಲೂ ಈ ಥರ ಮಾರ್ಕ್ ಮಾಡ್ಕೊಳ್ಬೇಕು. ಹಾಗೆಯೇ ಇಲ್ಲಿ ಸೈಡಲ್ಲೂ ಸ್ವಲ್ಪ ಲೈಟಾಗಿ ಮಾರ್ಕ್ ಮಾಡ್ಕೊಳ್ಬೇಕು. ನೋಡಿ ಇವಾಗ ಇಷ್ಟು ಮಾರ್ಕ್ ಮಾಡ್ಕೊಂಡಾದ ನಂತರ ನೀವು ಬ್ಯಾಕ್ ಸೈಡನ್ನು ತೆಗೀರಿ. ತೆಗೆದ ನಂತರ ಇಲ್ಲಿಗೆ ಇಲ್ಲಿಗೆ ನೀವು ನೀಟಾಗಿ ಒಂದು ಗೆರೆಯನ್ನು ಎಳ್ಕೊಳ್ಳಿ. ಹೀಗೆ ಎಳ್ಕೊಂಡ ನಂತರ ಫ್ರಂಟ್ ರೌಂಡ್ ನೆಕ್ಕನ್ನೇ ಮಾಡಲಿಕ್ಕೆ ಹೇಳಿದ್ದಾರೆ. ಸೊ ಹಾಗಾಗಿ ನಾನು ಇದನ್ನೇ ಬ್ಲೌಸ್ ಪೀ ಬ್ಲೌಸನ್ನೇ ಇಟ್ಕೊಂಡು ಮಾರ್ಕ್ ಮಾಡ್ಕೊಳ್ತೀನಿ ನೆಕ್ ಡಿಸೈನನ್ನು. ನಿಮಗೆ ಬೇರೆ ಯಾವ್ದಾದ್ರು ಶೇಪ್ ಬೇಕು ಅಂತಂದರೆ ಫ್ರಂಟ್ ಉದ್ದ ಅಗಲ ಇಟ್ಕೊಂಡು ಇಲ್ಲಿ ನೀಟಾಗಿ ಒಂದು ಡಿಸೈನ್ ಮಾಡ್ಕೊಳ್ಬೇಕು. ನಾನು ಮುಂದಿನ ವಿಡಿಯೋಗಳಲ್ಲಿ ಅದನ್ನು ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ನೋಡಿ ಇವಾಗ ಆ್ಯಕ್ಚುಲಿ ಇಲ್ಲಿ ಒಂದು ಕಾ ಅರ್ಧ ಇಂಚ್ ಆಗುವಷ್ಟು ನಾನು ಮಾರ್ಜಿನಿಗೋಸ್ಕರ ಇಟ್ಕೊಂಡಿದ್ದೆ. ಸೊ ಹಾಗಾಗಿ ಇಲ್ಲಿ ಕೆಳಗೆ ಒಂದು ಅರ್ಧ ಇಂಚು ಬಿಟ್ಟೆ. ಇಲ್ಲಿ ನಾವು ನೀಟಾಗಿ ಇದೇ ಬ್ಲೌಸನ್ನು ನೋಡಿ ನಾನು ಯಾವ ರೀತಿ ಇಟ್ಕೊಳ್ತೀನಿ ಅಂತ. ಇದು ಆಚೆ ಈಚೆ ಏನು ನೀಟಾಗಿ ಇರಬೇಕು, ಸ್ವಲ್ಪ ನೀಟಾಗಿ ನೋಡಿಕೊಂಡು ಇಟ್ಕೊಳ್ಬೇಕು. ಸೊ ನಾನಿವಾಗ ನೀಟಾಗಿ ಇಟ್ಕೊಳ್ತೀನಿ ಫ್ರೆಂಡ್ಸ್. ನೋಡಿ ಈ ಥರ ಇಟ್ಕೊಂಡು ನೋಡಿ ಈ ಥರ ಅದು ಎಲ್ಲಿಗೆ ಹೇಗೆ ಬಂದಿದೆಯೋ ಅದೇ ರೀತಿಯೇ ಇದನ್ನು ಮಾರ್ಕ್ ಮಾಡ್ಕೊಳ್ಬೇಕು. ಮಾರ್ಕ್ ಮಾಡ್ಕೊಂಡ ನಂತರ ಇಲ್ಲಿ ಒಂದು ಡಾರ್ಟ್ ಬರುತ್ತಲ್ವ, ಸೊ ಆ ಡಾರ್ಟಿಗೆ ಒಂದು ಮಾರ್ಕ್, ಹಾಗೆಯೇ ಇಲ್ಲಿ ಕ್ರಾಸ್ ಬೆಲ್ಟಿಗೂ ಒಂದು ಮಾರ್ಕನ್ನು ಮಾಡ್ಕೊಳ್ಳಿ. ನೆಕ್ಸ್ಟು ಈ ಕ್ರಾಸ್ ಬೆಲ್ಟ್ ಇಲ್ಲಿಂದ ಇಲ್ಲಿಗೆ ಸ್ಟಿಚ್ ಆಗಿದೆ ಅಲ್ವಾ, ಇದನ್ನು ಸೊ ಇಲ್ಲಿ ಇಟ್ಕೊಂಡು ಈ ಥರ ನೀಟಾಗಿ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಹಾಗೆಯೇ ಇಲ್ಲಿ ಒಳ ಸೈಡಲ್ಲಿ ಮಿಡಲ್ ಡಾರ್ಟ್ ಬಂದಿದೆ ಅಲ್ವಾ, ಸೊ ಇಲ್ಲಿ ಮಿಡಲ್ ಹೀಗೆ ಹಿಡ್ಕೊಂಡು ಇಲ್ಲಿಂದ ಇಲ್ಲಿ ಸ್ಟಿಚ್ ಆಗಿದೆ ಅಲ್ಲ ಶೋಲ್ಡರು, ಅಲ್ಲಿಂದ ಇಲ್ಲಿಗೆ ಮಿಡಲ್ ಹಿಡ್ಕೊಂಡು ಈ ಥರ ಇಲ್ಲಿ ಮಿಡಲ್ಗೆನೆ ಒಂದು ಅರ್ಧ ಇಂಚ್ ಆಗುವಷ್ಟು ಇಲ್ಲಿ ಬಿಟ್ಟು ಇಲ್ಲಿಗೆ ಈ ಥರ ಮಾರ್ಕ್ ಮಾಡ್ಕೊಳ್ಳಿ. ಹೀಗೆ ಹಿಡ್ಕೊಂಡು ಎಲ್ಲಿಗೆ ಬಂದಿದೆಯೋ ಲಾಸ್ಟ್ ಎಂಡು ಅಲ್ಲಿಗೆ ಈ ಥರ ನೀಟಾಗಿ ಮಾರ್ಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈಗ ನೋಡಿ, ಇಲ್ಲಿ ಒಂದು ಮಿಡಲ್ ಇಂದ ಹಿಡ್ಕೊಂಡು ಈ ಥರ ಸ್ಟ್ರೇಟಾಗಿ ಒಂದು ಇಲ್ಲೊಂಚೂರು ಮಾರ್ಕ್ ಈ ಥರ ಗೆರೆ ಎಳ್ಕೊಳ್ಳಿ. ಟೇಪ್ ಹಿಡ್ಕೊಂಡು ನೋಡಿ, ಇಲ್ಲಿ ಮೇಯ್ನ್ ಇದೆಯಲ್ವಾ, ಮೇಯ್ನ್ ಈ ಥರ ಹೀಗೆ ಇದೆಯಲ್ವಾ, ಸೊ ಇಲ್ಲಿ ಒಂದು ಅರ್ಧ ಇಂಚ್ ಆಗುವಷ್ಟು ಇಲ್ಲಿ ಮಾರ್ಕ್ ಮಾಡ್ಕೊಳ್ಳಿ. ಹಾಗೇನೆ ಇಲ್ಲೂ ಸಹ ಒಂದು ಅರ್ಧ ಇಂಚ್ ಆಗುವಷ್ಟು ಇಲ್ಲಿ ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲೂ ಸಹ ಹಾಗೇನೆ ಒಂದು ಅರ್ಧ ಇಂಚ್ ಆಗುವಷ್ಟು ಮಾರ್ಕ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ಒಂದು ಇಂಚು ಇದು ಡಾರ್ಟಿಗೋಸ್ಕರ ಈ ಥರ ಹೀಗೆ ಮಾರ್ಕ್ ಮಾಡ್ಕೊಳ್ಳಿ. ಆಲ್ರೆಡಿ ಮಿಡಲ್ ಡಾರ್ಟ್ ನಿಮಗೆ ಸಿಕ್ಕೇ ಹೋಯಿತು ನೋಡಿ ಫ್ರೆಂಡ್ಸ್. ನೋಡಿ, ಈ ಥರ ಒಂದು ಲೈನ್ ಎಳ್ಕೊಂಡು ಇಲ್ಲಿಂದ ಇಲ್ಲಿಗೆ ಒಂದು ಸ್ಟ್ರೇಟ್ ಲೈನ್ ಲೈನ್ ಎಳ್ಕೊಳ್ಳಿ. ಹಾಗೇನೆ ಇಲ್ಲಿಂದ ಇಲ್ಲಿಗೂ ಒಂದು ಲೈನ್ ಎಳ್ಕೊಳ್ಳಿ. So all front front part ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಂತ. ಇವಾಗ ಇದನ್ನು ಕಟ್ ಮಾಡ್ಕೊಳ್ಳೋಣ. Stiching ಏನು ತುಂಬಾ ಕಷ್ಟ ಅಲ್ಲ ಫ್ರೆಂಡ್ಸ್, ನಾವು ಸುಮ್ಮನೆ ಏನೇನೋ ಕಷ್ಟ ಅಂತ ಅಂದ್ಕೊಂಡ್ರೆ ಅದು ಕಷ್ಟನೇ ಆಗಿರುತ್ತೆ. ತುಂಬ ಟೆನ್ಷನೆಲ್ಲ ತಗೊಳ್ಬಾರ್ದು, ಏನಪ್ಪ ಏನಪ್ಪ ಅಂತಂತ. stepbystep ನೀವು ಕಲ್ತ್ಕೊಂಡು ಹೋದರೆ ನೀಟಾಗಿ stiching ಅನ್ನೋದು ಬರುತ್ತೆ. ಹಾಗೆಯೇ ಕಟ್ಟಿಂಗ್ ಸ್ಟಿಚಿಂಗೂ ಕಲ್ತ್ಕೊಳ್ಬಹುದು. ನೋಡಿ, ಈ ಥರ ನೀಟಾಗಿ ಕಟ್ ಮಾಡ್ಕೊಳ್ಳಿ ಫ್ರಂಟ್ ಪಾರ್ಟಲ್ಲಿ. ಇವಾಗ ಇಲ್ಲಿ ನೋಡಿ, ನಾನು ಕಟ್ ಮಾಡ್ಕೊಂಡಿದ್ದೀನಲ್ವ, ಸೊ ಇಲ್ಲೊಂಚೂರು ಕಟ್ ಮಾಡ್ತಾ ಕಟ್ ಮಾಡ್ತಾ ಒಂಚೂರು ಒಂದು ಕಾಲು ಇಂಚ್ ಆಗುವಷ್ಟು ಒಳಗಡೆಯಿಂದ ಕಟ್ ಮಾಡ್ಕೊಳ್ಬೇಕು ಫ್ರಂಟ್ ಪಾರ್ಟಲ್ಲಿ. ಇದು ಯಾಕೆ ಅಂತಂದರೆ ಆ ಫ್ರಂಟ್ ಪಾರ್ಟಲ್ಲಿ ಈ ಥರ ಕಟ್ ಮಾಡ್ಕೊಳ್ಳದೆ ಹೋದರೆ ನೆರಿಗೆ ನೆರಿಗೆ ಥರ ಬರುತ್ತೆ. ಸೊ ಅದಕ್ಕೋಸ್ಕರ ಅದು ಬರಬಾರ್ದು ಅಂತ ಈ ಥರ ಕಟ್ ಮಾಡ್ಕೊಳ್ಬೇಕು. ನೋಡಿ, ಇದು ಫ್ರಂಟ್ ಪಾರ್ಟ್ ಆಯಿತು. ಇದಕ್ಕೆ ನಾವು ಕ್ರಾಸ್ ಬೆಲ್ಟನ್ನು ಸ್ಟಿಚ್ ಮಾಡ್ಕೊಳ್ಬೇಕಲ್ವಾ, ಸೊ ಅದಕ್ಕೋಸ್ಕರ ನಾನಿವಾಗ ಕ್ರಾಸ್ ಬೆಲ್ಟನ್ನು ಈ ಪೀಸಲ್ಲಿ ಕಟ್ ಮಾಡ್ಕೊಳ್ ಕಟ್ ಮಾಡ್ಕೊಳ್ತೀನಿ. ಆದಷ್ಟು ನಾವು ಪೀಸನ್ನು ನೀಟಾಗಿ ಇಟ್ಕೊಂಡು ಕಟ್ ಮಾಡ್ಕೊಳ್ಬೇಕು. ಯಾಕಂದರೆ ಕಲಿಯುವಾಗಾದರೆ ಪರವಾಗಿಲ್ಲ, ಕಸ್ಟಮರ್ ಬ್ಲೌಸನ್ನು ಸ್ಟಿಚ್ ಮಾಡಲಿಕ್ಕೆ ಕೊಡುವಾಗ ಲಿಮಿಟೆಡ್ ಬ್ಲೌಸ್ ಪೀಸ್ ಕೊಟ್ಟಿರ್ತಾರೆ. ಸೊ ಅದಕ್ಕೋಸ್ಕರ ನಾವು ಅದನ್ನು ನೀಟಾಗಿ ಕಟ್ ಮಾಡ್ಕೊಳ್ಳೋದನ್ನು ಕಲ್ತ್ಕೊಳ್ಬೇಕು. ಅದು ಕಲಿತಾ ಕಲಿತಾ ಬರುತ್ತೆ. ಸೊ ಇಲ್ಲಿ ನೋಡಿ, ಕ್ರಾಸ್ ಬೆಲ್ಟು ಇದರಲ್ಲಿ ಅಳತೆ ಬ್ಲೌಸಲ್ಲಿ ಎಲ್ಲಿಂದ ಎಲ್ಲಿವರೆಗೆ ಇದೆ ಅಲ್ಲೇ ನಾನು ಇಟ್ಕೊಳ್ತಾ ಇದ್ದೀನಿ ನೋಡಿ. ಇಲ್ಲೊಂದು ಕಾಲು ಇಂಚು ಮಾರ್ಜಿನಿಗೋಸ್ಕರ ಇಟ್ಕೊಂಡಿದ್ದೀನಿ. ಹಾಗೆಯೇ ಕ್ರಾಸ್ ಪೀಸ್ ಇದು ಈ ಥರ ನೋಡಿ, ಈ ಥರ ಬರುತ್ತೆ. ಆದಷ್ಟು ಇಲ್ಲಿ ಬಟನ್ ಪಟ್ಟಿ ಇರುತ್ತಲ್ವ, ಅದು ಎಕ್ಸ್ಟ್ರಾ ಬಟನ್ ಪಟ್ಟಿ ಕೊಟ್ಟಿರ್ತೇವಲ್ಲ, ಅದೇ ತೊಗೊಳ್ಬೇಡಿ. ಈ ಥರ ನಾವು ಒಳಗಡೆ ಹಾಕಿ ಸ್ಟಿಚ್ ಮಾಡ್ಕೊಂಡಿರ್ತೀವಲ್ವ, ಅದನ್ನು ತಗೊಂಡು ಮಾಡ್ಕೊಳ್ಳಿ. ಇಲ್ಲಿಂದ ಇಲ್ಲಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ ಎಷ್ಟಿದೆ ಅಂತ ನೋಡಿಕೊಂಡು. ಹಾಗೆಯೇ ಇಲ್ಲಿ ಒಂದು ಕಾಲು ಇಂಚು ಬಿಟ್ಕೊಂಡು ಸೈಡಿದ್ದು ಎಷ್ಟಿದೆ ಅಂತ ಒಂದು ಮಾರ್ಕನ್ನು ಮಾಡ್ಕೊಳ್ಳಿ. ಇದು ನಿಜವಾಗಿ ಒಂದು ಕ್ರಾಸ್ ಬೆಲ್ಟ್ ಆಗಿರುತ್ತೆ. ಈ ಥರ ನೋಡಿ, ಈ ಥರ ಒಂದು ಶೇಪ್ ಕೊಟ್ಕೊಳ್ಳಿ. ಹಾಗೆಯೇ ಇಲ್ಲಿ ಒಂದು ಎರಡು, ಎರಡೂವರೆ ಅಥವಾ ಒಂದು ಮೂರು ಇಂಚ್ ಆಗುವಷ್ಟು ಎಕ್ಸ್ಟ್ರಾ ಪೀಸನ್ನು ಕಟ್ ಮಾಡ್ಕೊಳ್ಳಿ. ಇದಕ್ಕೆ ಜಾಯಿಂಟ್ ಮಾಡ್ಕೊಳ್ಳಿ. ಇವಾಗ ನೀವು ಕಟ್ ಮಾಡ್ಕೊಳ್ಳುವಾಗ ನೋಡಿ ಫ್ರೆಂಡ್ಸ್, ಈ ಥರ ಕಟ್ ಮಾಡ್ಕೊಳ್ಳಿ. ಫಸ್ಟು ಇಲ್ಲಿ ಕಟ್ ಮಾಡ್ಕೊಳ್ಳುವಾಗ ಒಂದು ಕಾಲಿಂಚ್ ಆಗುವಷ್ಟು ಎಕ್ಸ್ಟ್ರಾ ಕಟ್ ಮಾಡ್ಕೊಳ್ಳಿ. ಇದು ಯಾಕೆ ಅಂತಂದರೆ ಇದು ಮಾರ್ಜಿನಿಗೋಸ್ಕರ. ಇದನ್ನು ನಾವು ಅಳತೆ ತೆಗೆದು ಕಟ್ ಮಾಡೋದೇ ಇಂಪಾರ್ಟೆಂಟ್ ಫ್ರೆಂಡ್ಸ್. ಇದನ್ನು ನೀಟಾಗಿ ಕಟ್ ಮಾಡಿಕೊಂಡ್ರೆ, ಕಟ್ಟಿಂಗನ್ನು ಸ್ವಲ್ಪ ನೀಟಾಗಿ ನೀವು ಕಟ್ ಮಾಡಿಕೊಂಡ್ರೆ ಯಾವುದೇ ತರಹದ ಸ್ಟಿಚ್ಚಿಂಗಲ್ಲಿ ಟೆನ್ಷನ್ ಇರುವುದಿಲ್ಲ. ಸೊ ನೋಡಿ, ಇವಾಗ ಇದು ಆಲ್ರೆಡಿ ಕಟ್ಟಾಯಿತು. ಫ್ರೆಂಡ್ಸ್, ನಾನು ಮೇನ್ ಫ್ಯಾಬ್ರಿಕನ್ನು ಬ್ಯಾಕ್ ಸೈಡ್ ಕಟ್ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, ಸೊ ಅಲ್ಲೇ ನಾನು ಅಡ್ಜಸ್ಟ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ ನೋಡಿ. ಸೊ ಈ ಥರ ನೀಟಾಗಿ ಇಟ್ಕೊಂಡು ಈ ಥರ ನೀಟಾಗಿ ಇಟ್ಕೊಂಡು ಇದನ್ನು ಓಪನ್ ಸೈಡ್ ಈ ಥರ ಇಟ್ಕೊಂಡು ಕಟ್ ಮಾಡ್ಕೊಳ್ಬೇಕು. ನೋಡಿ, ಈ ಥರ ಒಂದು ಕಾಲು ಇಂಚ್ ಆಗುವಷ್ಟು ಎಕ್ಸ್ಟ್ರಾ ಇಟ್ಕೊಂಡು, ಸ್ವಲ್ಪ ನೀವು ಜಾಸ್ತಿನೇ ಇಟ್ಕೊಳ್ಳಿ ಪರವಾಗಿಲ್ಲ, ಯಾಕಂದರೆ ಸ್ಟಿಚ್ ಮಾಡಿದ ನಂತರ ನಿಮಗೆ ನೀಟಾಗಿ ಅದು ಸೈಜು ಸಿಕ್ಬಿಡುತ್ತೆ. ಸೊ ನೋಡಿ, ನಾನೊಂದು ಚೂರು ಚೂರು ಜಾಸ್ತಿನೇ ಇಟ್ಕೊಂಡಿದ್ದೀನಿ. ಬೈ ಚಾನ್ಸ್ ಸ್ವಲ್ಪ ಆಚೆ ಈಚೆ ಆದ್ರೂ ಎಕ್ಸ್ಟ್ರಾ ಪೀಸ್ ಇರುತ್ತೆ ಅಂತ. ನೋಡಿ, ಈಗ ಕಟ್ ಮಾಡ್ಕೊಳ್ಳಿ ನೀಟಾಗಿ.
ನಂತರ ನೋಡಿ ಫ್ರೆಂಡ್ಸ್, ಕ್ರಾಸ್ ಬೆಲ್ಟಿಗೆ ನಾನು ಈ ಥರ ಪೀಸ್ ಇಟ್ಕೊಂಡು ಈ ಥರ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ನಮಗೆ ಆ್ಯಕ್ಚುಲಿ ಮೇನ್ ಫ್ಯಾಬ್ರಿಕ್ ಯಾವ ಥರ ಇರುತ್ತೋ ಅದೇ ಅದನ್ನು ನೋಡಿಕೊಂಡು ನಾವು ಕಟ್ ಮಾಡ್ಕೊಳ್ಬೇಕು. ಇದು ಸ್ವಲ್ಪ ಅಗಲವಾದ ಮೇನ್ ಫ್ಯಾಬ್ರಿಕ್ ಆಗಿತ್ತು. ಸೊ ಹಾಗಾಗಿ ನಾನು ಈ ಥರ ಕಟ್ಟಿಂಗನ್ನು ಮಾಡಿಕೊಂಡೆ. ಸ್ವಲ್ಪ ಬೇರೆ ಬೇರೆ ಥರ ಫ್ಯಾಬ್ರಿಕ್ ಸಿಗುತ್ತೆ ಇರುತ್ತೆ, ಸೊ ನೋಡಿಕೊಂಡು ಕಟ್ ಮಾಡ್ಕೊಳ್ಬೇಕು. ಇಲ್ಲಿ ನಾನು ಈ ಥರ ಫೋಲ್ಡ್ ಮಾಡಿಕೊಂಡು ಇದನ್ನು ಕ್ರಾಸ್ ಪೀಸ್ ಆಗಿ ನಾನು ಕ್ರಾಸ್ ಬೆಲ್ಟ್ ಆಗಿ ನಾನು ತಗೊಳ್ತಿದ್ದೀನಿ. ನಾನು ಇದನ್ನು ಸ್ಟ್ರೇಟ್ ಒಂದು ಸ್ಕ್ವೇರ್ ಪೀಸ್ ಥರನೇ ಕಟ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಯಾವುದೇ ಶೇಪನ್ನು ನಾನು ಕೊಟ್ಟಿಲ್ಲ, ಯಾಕಂದರೆ ಇದು ನಾನು stiching ಮಾಡುವಾಗ ಇದಕ್ಕೆ ಶೇಪನ್ನು ಕೊಟ್ಕೊಳ್ತೀನಿ. ಅದು ಹೇಗೆ ಅಂತಲೂ ನಿಮಗೆ ನಾನು stiching ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಇವಾಗ ನೋಡಿ, ಇದು ಕ್ರಾಸ್ ಬೆಲ್ಟ್ ಆ್ಯಕ್ಚುಲಿ, ಇದು ಫ್ರಂಟ್ ಪಾರ್ಟ್, ಇದು ಎರಡು ಆ್ಯಕ್ಚುಲಿ ರೆಡಿ ಆಯಿತು ನೋಡಿ. ಈ ಥರ ಈ ಥರ ರೆಡಿ ಆಯಿತು ನೋಡಿ ಫ್ರೆಂಡ್ಸ್. ಇವಾಗ ಫ್ರಂಟ್ ಪಾರ್ಟ್ ಕಟ್ಟಿಂಗ್ ಇಲ್ಲಿಗೆ ಮುಗ್ದಿದೆ. ಸೊ ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೆಲ್ಲರಿಗೂ ಧನ್ಯವಾದಗಳು. ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು, ಲೈಕ್ ಮಾಡಿಕೊಂಡು, ಶೇರ್ ಮಾಡಿ, ಹಾಗೆಯೇ ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you.